ಒಂದು ಗ್ಲಾಸ್ ನೀರು, ಕಾಲು ಕಪ್ಪು ಬೇಳೆ, ಸ್ವಲ್ಪ ಅರಿಶಿನ, ಇದನ್ನು ಮಿಕ್ಸ್ ಮಾಡಿಕೊಂಡು 3 ವಿಷಿಲ್ ಕೂಗಿಸ್ಕೊಳ್ಳೋಣ. ಇಲ್ಲಿ ಸೋರೆಕಾಯಿ ತೊಗೊಂಡಿದ್ದೀನಿ. ಇದು ಈ ಥರ ಗಿಂಡಿದ್ರೆ ಇದು ಒಳಕ್ಕೆ ಹೋಗಬೇಕು. ಇದು ಎಳೆಕಾಯಿ ಅಂತ, ಇದು ತುಂಬ ಚೆನ್ನಾಗಿರುತ್ತೆ. 2 ಟೊಮೊಟೊ, 2 ಈರುಳ್ಳಿ, ಸ್ವಲ್ಪ ಕಾಯಿ, ಇದೆಲ್ಲನೂ ತುರ್ಕೊಳ್ಳೋಣ. ಇದಾಗಿದೆ ಇದು ತುಂಬ ಚೆನ್ನಾಗಿರುತ್ತೆ. ಇದು ಅರ್ಧ ಮಾತ್ರ ತೊಗೊಂಡಿದ್ದೀನಿ, ಈಗ ನನಗೆ ಅರ್ಧ ಸಾಕು. ಇದನ್ನು ಸಣ್ಣಕ್ಕೆ ಕಟ್ ಮಾಡ್ಕೊಂಡು ಇಟ್ಕೊಳ್ಳಿ. ಈಗ ಬೇಳೆ ಬೆಂದಿದೆ, ಅದಕ್ಕೆ ಹಚ್ಕೊಂಡಿರೋ ಸೋರೆಕಾಯಿ ಪೀಸ್ ಹಾಕೊಳ್ಳೋಣ. ಈಗ ರುಬ್ಕೊಂಡಿರೋ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀವಿ. ಇಲ್ಲಿ ನಾವು 2 spoon, 1 spoon red chilli powder ಹಾಕ್ಕೊಂಡಿದ್ದೀವಿ. ಈಗೆಲ್ಲನೂ ಅದರೊಳಗೆ ಹಾಕೋಣ. ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೊಳ್ಳಿ. ನೋಡಿಕೊಂಡು ಹಾಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಾಗಿದೆ ಸಾಂಬಾರು. ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ಇದು 2 ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀವಿ, ಇದಕ್ಕೆ ಸಾಸಿವೆ ಹಾಕ್ಕೊಳ್ಳಿ. ಈಗ ಒಗ್ಗರಣೆ ಆಗಿದೆ, ಇದಕ್ಕೆ ಮಾಡ್ಕೊಂಡಿರೋ ಸಾಂಬಾರು ಹಾಕೊಳ್ಳೋಣ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಳ್ಳಿ. ಇದಾಗಿದೆ ಸಾಂಬಾರು. ಇವಾಗ ಸೋರೆಕಾಯಿ ಸಾಂಬಾರ್.